ನಮಸ್ಕಾರ ಇವತ್ತೊಂದು ಬೆಂಡೆಕಾಯಿ ರೆಸಿಪಿಯೊಂದಿಗೆ ಬಂದಿದ್ದೀನಿ ಹೆಸರೇ ಇದೊಂದು ಬೆಂಡೆಕಾಯಿ ವಿಶೇಷ ಅಂತ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಈ ರೆಸಿಪಿ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋಕ್ಕೆ ಸಹಾಯ ಆಗುತ್ತೆ ಬನ್ನಿ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಈ ಬೆಂಡೆಕಾಯಿ ವಿಶೇಷ ಹೇಗೆ ಮಾಡೋದು ಅಂತ ನೋಡೋಣವಾ ಇವಾಗ ಒಂದು ಬ್ಯಾಂಡ್ಲೆಯನ್ನು ತಗೊಂಡಿದ್ದೀನಿ ನಾನು ಇದಕ್ಕೆ ಒಂದು ಚಮಚ ಆಗುವಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ ಎಣ್ಣೆ ಕಾಯ್ತಾ ಇದೆ ನೋಡಿ ಎಣ್ಣೆ ಕರಗ್ತಾ ಇದ್ದಾಗೆ ಇದಕ್ಕೆ ಒಂದು ಮೀಡಿಯಂ ಸೈಜ್ ಈರುಳ್ಳಿಯನ್ನು ಈರುಳ್ಳಿಯನ್ನ ಹೆಚ್ಕೊಂಡಿರೋದು ಹಾಕ್ತಾ ಇದ್ದೀನಿ ನಂತರ ಸ್ವಲ್ಪ ಶುಂಠಿಯನ್ನ ಬಿಟ್ಟು ಹಾಕಿದೀನಿ ಈಗ ಇದಕ್ಕೆ ಪೆಪ್ಪರ್ ಇದ್ದೀನಿ ಸುಮಾರು ಒಂದು ಚಮಚ ಆಗೋಷ್ಟು ಪೆಪ್ಪರ್ ಪೌಡ್ರ್ ಬೇಕಾಗತ್ತೆ ನೋಡಿ ಫ್ರೆಂಡ್ಸ್ ಈರುಳ್ಳಿ ಎಷ್ಟು ಬೇಗ ಮಾಡ್ತು ಅಂತ ಇವಾಗ ಇದಕ್ಕೆ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಒಂದು ಕಾಲು ಕೆ ಜಿ ಆಗೋಷ್ಟು ಬೆಂಡೆಕಾಯಿನ ಹಾಕ್ತಾ ಇದ್ದೀನಿ ಈಗ ಬೆಂಡೆಕಾಯಿ ನೋಳೆ ಹೋಗೋವರೆಗೂ ಚೆನ್ನಾಗಿ ಇಟ್ಕೋಬೇಕು ತುಂಬ ಸೌಟಲ್ಲ ಆಡಿಸ್ಕೆ ಹೋಗಬಾರ್ದು ಯಾಕೆಂದ್ರೆ ಒಂಥರ ಮುದ್ದೆ ಮುದ್ದೆ ಥರ ಆಗಿಬಿಡತ್ತೆ ಹಾಗಾಗಿ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದಿಲ್ಲಿ ಇಲ್ಲಿ ಫ್ರೈ ಆಗ್ತಾ ಇರಲಿ ಇದಕ್ಕೆ ಬೇಕಾಗಿರೋ ಮಸಾಲಾ ಪೌಡರ್ನ ರೆಡಿ ಮಾಡ್ಕೊಳ್ಳೋಣ ಇದಕ್ಕೆ ನಾನು ಒಂದು ಕಾಲು ಚಮಚದಷ್ಟು ಧನಿಯಾ ಹಾಕ್ತಾ ಇದ್ದೀನಿ ನಂತರ ಒಂದು ಅರ್ಧ ಚಮಚ ಜೀರಿಗೆ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ ನೋಡಿ ತುಂಬ ನುಣ್ಣಗೇನು ಬೇಡ ತರಿ ತರಿಯಾಗಿ ಪೌಡ್ರ್ ಮಾಡಿಕೊಂಡ್ರೆ ಸಾಕಾಗತ್ತೆ ಪೌಡರ್ ರೆಡಿಯಾಗಿದೆ ಈಗ ನೋಡಿ ಇದಕ್ಕೆ ಒಂದು ಅರ್ಧ ಚಮಚ ಅರಿಶಿಣ ಪೌಡ್ರ್ ಹಾಕ್ತಾಯಿದ್ದೀನಿ ಈಗ ನಾನು ಖಾರಕ್ಕೆ ಬೇಕಾಗುವಷ್ಟು ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ ಇದಕ್ಕೆ ಸಪ್ರೇಟ್ ಮತ್ತು ನಾವು ಬೇರೆ ಮೆಣಸು ಅಥವಾ ಹಸಿ ಮೆಣಸು ಯಾವುದನ್ನು ಉಪಯೋಗಿಸ್ತಾ ಇಲ್ಲ ಹಾಗಾಗಿ ಎಷ್ಟು ಖಾರ ಬೇಕೋ ಅಷ್ಟು ಪೆಪ್ಪರನ್ನೇ ಉಪಯೋಗಿಸ್ಬೇಕು ಇದನ್ನು ಸಹ ಈಗೊಮ್ಮೆ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ ಈಗ ನೋಡಿ ಮಸಾಲ ಪೌಡರ್ ರೆಡಿಯಾಗಿದೆ ಈಗ ಬೆಂಡೆಕಾಯಿ ನೋಡಿ ಸ್ವಲ್ಪ ನೋಳೆ ನೋಳೆ ಥರ ಬಂದಿದೆ ಈ ಟೈಮಲ್ಲಿ ಉಪ್ಪನ್ನು ಹಾಕ್ಕೋಬೇಕು ಉಪ್ಪಾಕಿದ್ರೆ ಬೇಗ ಲೋಳೆ ಅಂಶ ಎಲ್ಲ ಹೋಗಿಬಿಡತ್ತೆ ಚೆನ್ನಾಗಿ ಫ್ರೈ ಆಗತ್ತೆ ಈ ಲೋಳೆ ಅಂಶ ಏನಿರತ್ತಲ್ಲ ಅದು ಪೂರ್ತಿಯಾಗಿ ಹೋಗಬೇಕು ಅಲ್ಲಿವರೆಗೆ ಇದನ್ನು ಫ್ರೈ ಮಾಡ್ಕೋಬೇಕು ನೋಡಿ ಲೋಳೆ ಎಲ್ಲ ಆಲ್ಮೋಸ್ಟ್ ಬಿಟ್ಟಿದೆ ಚೆನ್ನಾಗಿ ಫ್ರೈ ಆಗಿದೆ ಅಂತ ಇದಕ್ಕೆ ಇವಾಗ ಪೌಡರ್ ಮಾಡ್ಕೊಂಡಿರೋ ಮಸಾಲನ ಹಾಕ್ತಾ ಇದ್ದೀನಿ ಧಮ್ಮಂತ ಪರಿಮಳ ಬರ್ತಾ ಇದೆ ಕೊತ್ತಂಬರಿ ಜೀರಿಗೆ ನಾವು ಎಣ್ಣೆ ಎಣ್ಣೆ ಮತ್ತೆ ಇದನ್ನ ಹುರಿಯೋದ್ರಿಂದ ಒಂದು ಹುರಿದು ಪುಡಿ ಮಾಡೋ ಅಗತ್ಯ ಇರಲ್ಲ ನೋಡಿ ಹೀಗೆ ಸ್ವಲ್ಪ ಉದುರುದುರಾಗಿ ಬಂದಿದೆ ಬೆಂಡೆಕಾಯಿ ಇವಾಗ ನಾನು ಸ್ವಲ್ಪ ತೆಳುವಾಗಿ ಒಂದು ಕಾಲು ಬೌಲ್ ಆಗುವಷ್ಟು ತೆಂಗಿನ ಹಾಲನ್ನ ತೆಗೆದಿಟ್ಕೊಂಡಿದ್ದೀನಿ ಅದನ್ನು ಹಾಕ್ತಾ ಇದ್ದೀನಿ ನೋಡಿ ಸಣ್ಣದಾಗಿ ಒಂದು ಕುದಿ ಬಂದಾಗಿದೆ ಇವಾಗ ಮತ್ತೆ ದಪ್ಪವಾಗಿ ಅಂದ್ರೆ ಒಂದು ಫಸ್ಟ್ ಟೈಮ್ ನಾವೇನು ತೆಂಗಿನ ಹಾಲು ತೆಗೆದಾಗ ದಪ್ಪ ಹಾಲ್ ಬರತ್ತಲ್ಲ ಆ ಹಾಲಿದು ಇದನ್ನ ಅರ್ಧ ಕಪ್ ಆಗುವಷ್ಟು ಹಾಕ್ತಾ ಇದ್ದೀನಿ ಇವಾಗ ಚೆನ್ನಾಗಿ ಒಂದು ಕುದಿ ಬರಬೇಕು ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಈ ರೆಸಿಪಿ ಈಗ ಚೆನ್ನಾಗಿ ಒಂದು ಕುದಿ ಬಂದ್ಬಿಟ್ರೆ ರೆಡಿ ಬೆಂಡೆಕಾಯಿ ವಿಶೇಷ ನೋಡಿ ಚೆನ್ನಾಗಿ ಕುದಿ ಬಂದು ರೆಡಿಯಾಗಿದೆ ನಂತರ ಇದಕ್ಕೊಂದು ಎಣ್ಣೆ ಸಾಸಿವೆ ಸ್ವಲ್ಪ ಜೀರಿಗೆ ಬೇಳೆ ಕರಿಬೇವು ಮತ್ತು ಒಂದು ಒಣಮೆಣಸು ಸ್ವಲ್ಪ ಇಂಗು ಹಾಕಿಬಿಟ್ಟು ಒಗ್ಗರಣೆ ಇದ್ದೀನಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಯಿತು ನೋಡಿ ಫ್ರೆಂಡ್ಸ್ ಇವಾಗ ರುಚಿ ರುಚಿಯಾಗಿರುವಂತಹ ಬೆಂಡೆಕಾಯಿ ವಿಶೇಷ ರೆಡಿಯಾಗಿದೆ ಮಂಗಳೂರಿಗನರ ಫೇಮಸ್ ಅಡುಗೆ ಇದು ತುಂಬ ಚೆನ್ನಾಗಿರುತ್ತೆ ಅನ್ನದ ಜೊತೆ ಎಲ್ಲ ಊಟ ಮಾಡೋದಕ್ಕೆ ಒಳ್ಳೆಯ ಕಾಂಬಿನೇಷನ್ನು ಫ್ರೆಂಡ್ಸ್ ನಿಮಗೆ ಈ ರೆಸಿಪಿ ಖಂಡಿತ ಇಷ್ಟ ಆಗುತ್ತೆ ಬೆಂಡೆಕಾಯಿ ಇಷ್ಟಪಡೋರಿಗೆ ಬೆಂಡೆಕಾಯಿಯಲ್ಲಿ ಏನು ಬೇಕಾದರೂ ಮಾಡಿಕೊಟ್ರು ತಿಂತಾರೆ ನಮ್ಮನೇಲಂತೂ ಬೆಂಡೆಕಾಯಿ ಎಲ್ಲ ತುಂಬಾ ಇಷ್ಟ ಫ್ರೆಂಡ್ಸ್ ಹಾಗಾಗಿ ನಾನು ಹೆಚ್ಚು ಬೆಂಡೆಕಾಯಿ ಪದಾರ್ಥವನ್ನು ಮಾಡ್ತಾ ಇರ್ತೀನಿ ಅದರಲ್ಲೂ ನನ್ನ ಮಗನಿಗೆ ತುಂಬ ಇಷ್ಟ ಬೆಂಡೆಕಾಯಿ ಇವತ್ತಿನ ಈ ಬೆಂಡೆಕಾಯಿ ವಿಶೇಷದ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ ಅವರಿಗೂ ಸಹ ಬೆಂಡೆಕಾಯಿ ವಿಶೇಷ ಮಾಡೋದು ಗೊತ್ತಾಗುತ್ತೆ ಮತ್ತು ನಿಮ್ಮ ಸಲಹೆ ಸಹಕಾರ ಏನಿದ್ರೂ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ನಿಮ್ಮ ಸಪೋರ್ಟ್ ಹೀಗೆ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಒಂದು ಹೊಸ ವಿಡಿಯೋದೊಂದಿಗೆ ನಮ್ಮ ನಿಮ್ಮ ಭೇಟಿ ಅಂಟೆಲ್ದ್ಯಾಂಡ್ ಟೇಕ್ ಕೇರ್ ಬಾಯ್ ಬಾಯ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್